ನೀವು ತುಂಬಾ ಇಷ್ಟಪಟ್ಟಂತ ವ್ಯಕ್ತಿ ನಿಮ್ಮನ್ನ Ignore ಮಾಡ್ತಾ ಬರ್ತಿದ್ದಾರೆ ಅಂದ್ರೆ ಅವ್ರಿಗೆ ನೀವೇನ್ ಮಾಡ್ಬೇಕು ಅಥವಾ ಹೆಂಗ್ ರಿಯಾಕ್ಟ್ ಮಾಡ್ಬೇಕು, ಅವರೊಟ್ಟಿಗೆ ಹೇಗಿರ್ಬೇಕು ಅಂತ ಇವತ್ತಿನ ವಿಡಿಯೋದಲ್ಲಿ ನಿಮ್ಗೆ ಒಂದು ಐದರಿಂದ ಆರು ಟಿಪ್ಸ್ ನಾನು ಶೇರ್ ಮಾಡ್ತೀನಿ. ಸೊ ಫಸ್ಟ್ ಟೈಮ್ ಚಾನಲ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ನೀವು ಎಷ್ಟು ಸಬ್ಸ್ಕ್ರೈಬ್ ಮಾಡ್ತೀರಾ ಅಷ್ಟು ನಮಗೊಂದು ಒಂದು ಫ್ಯಾಮಿಲಿ ದೊಡ್ಡದಾಗ್ತಾ ಬರ್ತಿದ್ದಂಗೆ ಜವಾಬ್ದಾರಿ ಇರುತ್ತೆ, ಒಳ್ಳೊಳ್ಳೆ ವಿಡಿಯೋ ತರಬೇಕು ಅನ್ನೋ ಒಂದು ಮೋಟಿವೇಶನ್ ಸಿಗುತ್ತೆ ಅಂತ ಹೇಳ್ತಾ, ಅಂಡ್ ಕೌನ್ಸಿಲಿಂಗ್ ಬೇಕು ಅಂದ್ರೆ ಸ್ಕ್ರೀನ್ ಮೇಲೆ ನಂಬರ್ ಹಾಕಿರ್ತೀನಿ, ಸೊ ಕಾಂಟ್ಯಾಕ್ಟ್ ಮಾಡ್ಬೋದು. ಫಸ್ಟ್ ಪಾಯಿಂಟ್ ಏನಂತ ಹೇಳಿದ್ರೆ, ಪರ್ಸನಲ್ ಆಗಿ ತಗೊಳಕ್ ಹೋಗ್ಬೇಡಿ. ನಿಮ್ಮನ್ನ Ignore ಮಾಡ್ತಾ ಬರ್ತಾರಲ್ಲ ಆ ವ್ಯಕ್ತಿನ ಯಾವುದೇ ಕಾರಣಕ್ಕೂ ನೀವು ಆ ವಿಚಾರನಾಗ್ಲಿ ವ್ಯಕ್ತಿನಾಗ್ಲಿ ಪರ್ಸನಲ್ ಆಗಿ ತಗೋಬೇಡಿ. ಪರ್ಸನಲ್ it means ನೋವು ಮಾಡ್ಕೊಳ್ಳೋ ರೇಂಜಿಗೆ ತಗೊಳ್ಬೇಡಿ. ಅಂದ್ರೆ Ignore ಮಾಡೋದು ನಿಮ್ಮ ವ್ಯಾಲ್ಯೂ ಅಲ್ಲ, ಆಕ್ಚುಲಿ ಅವ್ರ ಯೋಚನೆ. ನೀವು Ignore ಮಾಡ್ತಿರೋದು ನಿಮ್ಮ ವ್ಯಾಲ್ಯೂ ಅಲ್ಲ, ಅವ್ರ ವ್ಯಾಲ್ಯೂ. ಆಕ್ಚುಲಿ ಅವ್ರ ವ್ಯಾಲ್ಯೂನ ಅವರೇ ಹಾಳು ಮಾಡ್ಕೋತಾ ಇದ್ದಾರೆ. ಸೊ ಅಂದಮೇಲೆ ಅವ್ರ ವಿಚಾರಗಳನ್ನ ಲೈಕ್ ಆ ಒಂದು Ignore ಮಾಡುವಂತ ಒಂದು ವಿಚಾರ, ಮೆಂಟಾಲಿಟಿ, ವ್ಯಕ್ತಿನ ನೀವು ಪರ್ಸನಲ್ ಆಗಿ ಆ ನಿಮ್ಮ ಭಾವನೆಗೆ ಡೀಪ್ ಆಗಿ ತಗೊಂಡು ಕೊರಗ್ತಾ ಕೂತ್ಕೊಳ್ಳಕ್ ಹೋಗ್ಬೇಡಿ. ನೆಕ್ಸ್ಟ್ ಏನ್ ಮಾಡ್ಬೇಕು ಅಂದ್ರೆ, ಎಕ್ಸ್ಪ್ಲೇನ್ ಮಾಡೋ ಕೆಲಸ ಮಾಡಕ್ ಹೋಗ್ಬೇಡಿ. ನಿಮ್ಮನ್ನ ಅರ್ಥನೇ ಮಾಡ್ಕೊಳ್ಳಲ್ಲ, ನಿಮ್ಮನ್ನ ಲೈಕ್ ನಿರ್ಲಕ್ಷ್ಯ ಮಾಡ್ತೀರ ಅಂದ್ರೆ ಅವ್ರ ಹತ್ರ ನೀವೇನು ಎಕ್ಸ್ಪ್ಲೇನ್ ಮಾಡಕ್ ಹೋಗ್ಬೇಡಿ. ಏನು ಎಕ್ಸ್ಪ್ಲೇನ್ ಮಾಡಬೇಡಿ, ಎಕ್ಸ್ಪೆಕ್ಟು ಮಾಡಬೇಡಿ. ನಿಮ್ಮ ಮನಸ್ಸಲ್ಲಿರ್ತಕ್ಕಂಥ ನೋವು, ಖುಷಿ, ದುಃಖ, ಒಬ್ಬಂಟಿತನ ಯಾವ್ದನ್ನು ಹೇಳ್ಕೋಬೇಡಿ. ಹೇಳ್ಕೊಂಡ್ರೆ ಸಮಾಧಾನ ಮಾಡ್ತಾರೆ ಅನ್ನೋ ಎಕ್ಸ್ಪೆಕ್ಟೇಷನ್ ಬೇಡ. Because ಅವ್ರು ನಿರ್ಲಕ್ಷ್ಯ ಮಾಡ್ತಾರೆ ಅಂದ್ರೆ ಅವ್ರ ಹತ್ರ ಹೇಳ್ಕೊಂಡು ಏನು ಪ್ರಯೋಜನ ಬಂದಿದೆ? ನನ್ನ ಪ್ರಕಾರ ಹೇಳಕ್ಕೆ ಹೋಗ್ಬೇಡಿ. ಸೊ ಸೈಲೆಂಟ್ ಆಗಿ ಅವ್ರ ಹತ್ರ ಏನು ಹೇಳ್ಬೇಡಿ. ಓಕೆ, ಇದು ಸೆಕೆಂಡ್ ಪಾಯಿಂಟ್. ಥರ್ಡ್ ಏನಂದ್ರೆ, ಕಾಲ್ ಮೆಸೇಜ್ ಅಟೆನ್ಷನ್ ಕಂಟ್ರೋಲ್ ಮಾಡಿ. ಪದೇ ಪದೇ ಕಾಲ್ ಮಾಡ್ಬೇಕು ಅನ್ಸುತ್ತೆ, ಅದನ್ನ ಕಂಟ್ರೋಲ್ ಮಾಡ್ಕೊಳ್ಳೋದನ್ನ ಕಲೀರಿ. ಮೆಸೇಜ್ ಮಾಡ್ಬೇಕು ಅನ್ಸುತ್ತೆ, ಅದನ್ನ ಕಂಟ್ರೋಲ್ ಮಾಡ್ಕೊಳ್ಳೋದನ್ನ ಕಲೀರಿ. ಅವ್ರ ಮುಂದೆ ಅಟೆನ್ಷನ್ ಆಗಿ ನಾನು ಅಟ್ರಾಕ್ಟ್ ಆಗಿ ಕಾಣ್ಬೇಕಂತ ಅದನ್ನು ಕೂಡ ಕಂಟ್ರೋಲ್ ಮಾಡ್ಕೊಳ್ಳಿ. ಸೊ ಅವ್ರು ನಿರ್ಲಕ್ಷ್ಯ ಮಾಡ್ತಿದ್ದಾರೆ ಅಂದ್ರೆ ಅದನ್ನ ಒಪ್ಕೊಂಡ್ಬಿಟ್ಟು, ಈ ವ್ಯಕ್ತಿ ನಿರ್ಲಕ್ಷ್ಯ ಮಾಡ್ದಾರಪ್ಪ, ಅವ್ರ ಬಗ್ಗೆ ಯೋಚನೆ ಕೂಡ ಆಗ್ಲಿ, ಅವರು ಅವ್ರ ಯೋಚನೆಗಳನ್ನಾಗ್ಲಿ ಯಾವುದೇ ಕಾರಣಕ್ಕೂ ನಾನು ಫೋಕಸ್ಡ್ ಆಗಿ ತಗೊಳ್ಬಾರ್ದು, ನಾನು ಇಗ್ನೋರೇ ಮಾಡ್ಬೇಕು, ನಮ್ಮ ಮೆಂಟಾಲಿಟಿ ಬೆಳೆಸ್ಕೊಬೇಕು. ನೆಕ್ಸ್ಟ್ ಪಾಯಿಂಟ್ ಏನಂದ್ರೆ, ಸೈಲೆಂಟ್ ಆಗಿರಿ, ಅದೇ ಪವರ್ ಆಗುತ್ತೆ. ಎಷ್ಟೋ ಸಲ ನಾವು ಅವ್ರಿಗೆ ರಿಯಾಕ್ಟ್ ಮಾಡೋದಕ್ಕಿಂತ ಸೈಲೆನ್ಸ್ is the answer. ನೀವೇನ್ ಸೈಲೆಂಟ್ ಆಗ್ಬಿಡ್ಬೇಕು, ಅದು ತುಂಬಾ ಪವರ್ಫುಲ್ ಆಕ್ಚುಲಿ. ಅದರಿಂದ ಅವ್ರು ಆಕ್ಚುಲಿ ಸಮ್ಟೈಮ್ಸ್ ಹೆದರ್ತಾರೆ ಸೈಲೆಂಟ್ ಆಗ್ಬಿಟ್ರೆ. ನೀವು ತುಂಬಾ ಸೈಲೆಂಟ್ ಆಗಿರಿ. ವಾದ ಮಾಡ್ತಿರೋರು ಸೈಲೆಂಟ್ ಆಗ್ಬಿಟ್ಟಿ ಅಂದ್ರೆ ಅವರಿಗೆ ನೂರು ಪ್ರಶ್ನೆಗಳು ಹುಟ್ಟಕ್ಕೆ ಶುರು ಆಗುತ್ತೆ, ಅದರಿಂದ ಕನ್ಫ್ಯೂಷನ್ ಆಗ್ತಾರೆ, ನಿಮ್ಗೆ ಅಲಸು ಸ್ಲೋಲಿ ಅರ್ಥ ಆಗ್ಲಿಕ್ಕೆ ಶುರು ಆಗುತ್ತೆ. ನೆಕ್ಸ್ಟ್ ಏನ್ ಮಾಡ್ಬೇಕು ಅಂದ್ರೆ, ವ್ಯಾಲ್ಯೂಬಲ್ ಆಗಿ, ವ್ಯಾಲ್ಯೂ ಕಳ್ಕೊಳ್ಳೋ ಅಂತ ಆಗ್ಬೇಡಿ. ನೀವು ಕಡಿಮೆ ಮಾತಾ ಇನ್ನು ನಿರ್ಲಕ್ಷ್ಯ ಮಾಡೋ ಕಡಿಮೆ ಕಡಿಮೆ ಮಾತಾಡ್ತಾ ಬಂದಾಗ ನಿಮ್ಮ ವ್ಯಾಲ್ಯೂ ರೈಸ್ ಆಗುತ್ತೆ. ಅನಾವಶ್ಯಕ ಮಾತು, ಅನಾವಶ್ಯಕ ಟೈಮು ಎಲ್ಲ ಉಳಿತಾ ಹೋಗುತ್ತೆ. ನಿಮ್ಮ ಹತ್ರ ಪರ್ಸನಾಲಿಟಿ ಡೆವಲಪ್ಮೆಂಟ್ ಮಾಡ್ಕೊಳ್ಳಿ, ಫೋಕಸ್ ಆಗಿ ಅಚೀವ್ಮೆಂಟ್ ಮಾಡ್ತಾ ಹೋಗಿ, ವ್ಯಾಲ್ಯೂನ ಇನ್ಕ್ರೀಸ್ ಮಾಡ್ತಾ ಹೋಗಿ. ಆವಾಗ ನೀವು ಒಬ್ಬ ವ್ಯಾಲ್ಯೂಯಬಲ್ ಪರ್ಸನ್ ಆಗ್ತೀರಿ. ಯಾರು ನಿರ್ಲಕ್ಷ್ಯ ಮಾಡ್ತಾರೆ ಅವ್ರ ಮುಂದೆ ವ್ಯಾಲ್ಯೂಯಬಲ್ ಪರ್ಸನ್ ಆಗ್ತಾ ಹೋಗ್ತಿದ್ದಂಗೆನೆ ನಿಮಗೆ ವ್ಯಾಲ್ಯೂ ಸಿಗ್ಲಿಕ್ಕೆ ಸಾಧ್ಯ. Next point, at the last point ಏನಂತ ಹೇಳಿದ್ರೆ, ರಿಯಾಕ್ಷನ್ ಕೊಡದೆ ಮೂವ್ ಆನ್ ಆಗಿ. ನಿಮ್ಮ ನಿರ್ಲಕ್ಷ್ಯ ಮಾಡ್ತಾರೆ ಅಂದ್ಮೇಲೆ ಅವ್ರಿಗೇನು ರಿಯಾಕ್ಟ್ ಮಾಡಕ್ಕೆ ಹೋಗ್ಬೇಡಿ. ನಿಮ್ಮ ಕೆಲಸದೊಟ್ಟಿಗೆ, ನಿಮ್ಮ ಗುರಿಯೊಟ್ಟಿಗೆ ನೀವು ಮೂವ್ ಆನ್ ಆಗ್ತಾ ಹೋಗಿ. That is the best. Okay, ಇದಿಷ್ಟು ಏನು ಪಾಯಿಂಟ್ ಹೇಳಿದಿರಲ್ಲ, ಇದನ್ನು ಫಾಲೋ ಮಾಡಿ. And it is best for like ನಿಮ್ಮನ್ನು ಯಾರು Ignore Ignore ಮಾಡ್ತಾರೆ ಅವ್ರಿಗೆ ತುಂಬಾ ಬೆಸ್ಟ್. ನೀವು ಅವ್ರ ಲೈಫಲ್ಲಿ ಅವ್ರು ರಿಯಾಕ್ಟ್ ಮಾಡುವಂಥ ಒಂದು ಬೆಸ್ಟ್ ಕೆಲಸ ಅಂತ ಹೇಳ್ತೀನಿ. ಅಂಡ್ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿಬಿಟ್ಟು ಕಮೆಂಟ್ ಮಾಡಿ. ಅಂಡ್ ಕೌನ್ಸಿಲಿಂಗ್ ಬೇಕು ಅನ್ಸಿದ್ರೆ ಸೊ ಸ್ಕ್ರೀನ್ ಮೇಲೆ ನಂಬರ್ ಹಾಕಿರ್ತೀನಿ, ಕಾಂಟ್ಯಾಕ್ಟ್ ಮಾಡಿ. ಮತ್ತೊಂದು ಟಾಪಿಕಲ್ಲಿ ಸಿಗ್ತೀನಿ. ನಮಸ್ತೆ.